Agni, forever on fire.
ನೋಡಿ, ಈ ಒಂದು ಚಾರ್ಜ್ ಶೀಟ್ ವಿಚಾರದಲ್ಲಿ ಐದು ವಿಧಗಳಾಗಿ ಇದನ್ನು ವಿಭಾಗ ಮಾಡ್ತಾರೆ. ಪ್ರಕರಣದ ಸಂಕ್ಷಿಪ್ತ ವರದಿ ಒಂದು ಕಡೆ ಇರುತ್ತೆ, ಪ್ರಕರಣದ ಸಂಕ್ಷಿಪ್ತ ವರದಿ ಒಂದು ಕಡೆ ಇರುತ್ತೆ, ಏನೇನಾಯ್ತು ಈ ಒಂದು ಕೇಸ್ ಅಂತ ಹೇಳಿ. ತೀರಾ ಒಂದು ಪ್ರಕರಣ ಹೇಗಾಯ್ತಪ್ಪ ಅಂತ ತಿಳ್ಕೊಳ್ಳೋದಕ್ಕೆ ಒಂದು ನಾಲ್ಕು ಸಾವಿರ ಪುಟಗಳನ್ನು ಓದ್ಕೊಳ್ರಿ ನೀವು ಅಂತ ಅಲ್ಲ, ಕೈಂಡ್ ಆಫ್ ಸಿನಾಪ್ಸಿಸ್ ಅಂತ ನಾವು ಕನ್ಸಿಡರ್ ಮಾಡೋಣ. ಸಂಕ್ಷಿಪ್ತವಾಗಿ ಚಿಕ್ಕದಾಗಿ ಇಡೀ ಕಥೆನ ನಾವು ಒಂದು ಮೂರು ಗಂಟೆಲಿ ಹೇಳೋ ಬದಲು ಏನಾಯ್ತಪ್ಪ ಅಂತ ಕೇಳಿದ್ರೆ ಅದೇ ಈಗ ಹೋದ್ರು ಈ ಥರ ಆಯಿತು ಈ ಥರ ಆಯಿತು ಅಂತ ಹೇಳಿ ಒಂದು ಒಂದು ಎರಡು ನಿಮಿಷದಲ್ಲಿ ಮುಗಿಸ್ತಾರಲ್ಲ, ಆ ರೀತಿಯಲ್ಲಿ ಸಂಕ್ಷಿಪ್ತ ಸ್ವರೂಪದಲ್ಲಿ ಒಂದು ವರದಿಯನ್ನು ಪ್ರೆಸೆಂಟ್ ಮಾಡಲಾಗಿರುತ್ತೆ. ದರ್ಶನ್ ಸೇರಿ ಹದಿನೇಳು ಆರೋಪಿಗಳ ಸ್ವಇಚ್ಛಾ ಹೇಳಿಕೆ ಕೂಡ ಇಲ್ಲಿರುತ್ತೆ. ಸ್ವಇಚ್ಛಾ ಹೇಳಿಕೆ ಬರ್ಸ್ಕೊಳ್ತಾರೆ ಅದನ್ನು ಪೊಲೀಸರ ಸಮಕ್ಷಮದಲ್ಲಿ ಬರೆಸ್ಕೊಂಡಾಗ ಕೋರ್ಟಲ್ಲಿ ಅದು ವಾದ ಪ್ರತಿವಾದದ ಹಂತಕ್ಕೆ ಬಂದಾಗ ಪೊಲೀಸರು ಹೊಡೆದ್ರು ಸ್ವಾಮಿ, ಬಡಿದ್ರು ಸ್ವಾಮಿ, ಹಿಂಸೆ ಕೊಟ್ಟರು, ಟಾರ್ಚರ್ ಮಾಡಿಬಿಟ್ರು ನಮ್ಮನ್ನು, ನಮ್ಗೆ ಈ ಥರ ಹೇಳಿಕೆ ಕೊಡದೆ ಬೇರೆ ದಾರಿ ಇರಲಿಲ್ಲ ಅಂತ ಅವ್ರು ಹೇಳಬಹುದು. ಅದಕ್ಕೇನು ಮಾಡ್ತಾ ಇದ್ದಾರೆ ಪೊಲೀಸರು, ಈಗಲೇ ಅಲ್ಲ ಹಿಂದೆ ಕೂಡ ಮಾಡಿದ್ದಾರೆ ಅವರು, ಅದನ್ನು ಮ್ಯಾಜಿಸ್ಟ್ರೇಟ್ ಮುಂದೆನೇ ಅದನ್ನು ಹೇಳಿಕೆ ತೊಗೊಂಡ್ಬಿಡ್ತಾರೆ. ಏನೋ ನಾವು ಹೇಳಿದ್ರೆ ಹೊಡೆದ್ರು ಬಡಿದ್ರು ಅಂತಾರೆ ಸ್ವಾಮಿ, ನಿಮ್ಮ ಮುಂದೆ ನೀವು ಕೇಳ್ಕೊಳ್ಳಿ, ಅವನೇ ಏನೇನು ಮಾಡ್ದ ಅವನು, ಆ ಆರೋಪಿ ಏನು ಮಾಡ್ದ, ಇವನೇನು ಮಾಡ್ದ ಅಂತ ಕೇಳಿಬಿಡ್ತಾರೆ. ಸೊ ಅದು ಸ್ವಇಚ್ಛಾ ಹೇಳಿಕೆ. ಮ್ಯಾಜಿಸ್ಟ್ರೇಟ್ ಮುಂದೆ ಕೊಟ್ಟಂತಹ ಹೇಳಿಕೆಯ ಪ್ರತಿ ಅಕ್ಷರವೂ ದಾಖಲಾಗುತ್ತೆ, ಅದು ಬರೆಯಲ್ಪಡುತ್ತೆ, ನಮೂದು ಆಗಲ್ಪಡುತ್ತದು ಅಂತ. ಆನಂತರದಲ್ಲಿ ಈಗ ಹದಿನೇಳು ಆರೋಪಿಗಳ ಸ್ವಇಚ್ಛಾ ಹೇಳಿಕೆ ಒಂದು ಕಡೆ, ಸಂಕ್ಷಿಪ್ತ ವರದಿ ಒಂದು ಕಡೆ, ಸಾಕ್ಷಿಗಳು ಕಣ್ಣಾರೆ ಕಂಡವರು ಒಂದು ಕಡೆ. ಸಾಕ್ಷಿಗಳನ್ನು ಹೇಗೆ ವಿಭಾಗ ಮಾಡ್ತಾರೆ ಅಂತ ಹೇಳಿದ್ರೆ, ಕಣ್ಣಾರೆ ಕಂಡವರು, ನೀನು ಕಣ್ಣಾರೆ ನೋಡ್ದೇನಪ್ಪ, ನೋಡಿದೆ ಸ್ವಾಮಿ, ಹ್ಞೂ ಯಾರು ಯಾರ್ಯಾರು ಬಂದರು ಹೇಳು, ಇವನು ಎಷ್ಟೊತ್ತಿಗೆ ಬಂದ ಹೇಳು, ಅವನು ಎಷ್ಟೊತ್ತಿಗೆ ಬಂದ ಹೇಳು, ಯಾವ ಕಾರಲ್ಲಿ ಬಂದಿದ್ದ ಅವನು, ಹಾಂ ಯಾವ ಗೇಟಲ್ಲಿ ಎಂಟ್ರಿ ಆದ ಅವನು, ಅವನು ಗಾಬರಿ ಆಗಿದ್ನ ಆವಾಗ, ನೀನು ಎಷ್ಟು ದೂರದಲ್ಲಿ ನಿಂತಿದ್ದೆ ಆಗ, ಎಲ್ಲಿಂದ ನೋಡ್ತಾ ಇದ್ದೆ ನೀನು, ಹೊಡೆದಿದ್ದು ನೀನು ನೋಡಿದ್ಯಾ, ಕಾರಲ್ಲಿ ಅವ್ರು ಕರ್ಕೊಂಡು ಹೋಗಿದ್ದು ನಿಜಾನಾ, ಅವ್ನು ಕೂತಿದ್ನಾ, ಸೋನಿ ಬ್ರೂಕ್ ಹತ್ರ ಯಾರಾದರೂ ಸೇರ್ಕೊಂಡಿದ್ರಾ, ಅವ್ರ ದರ್ಶನ್ ಮನೆ ಹತ್ರ ಯಾರಾದರೂ ಇದ್ರಾ, ಶೆಡ್ ಹತ್ರ ಏನೇನಾಯಿತು ನೀನು ನೋಡಿದ್ಯಾ, ಈ ಥರ ಬೇರೆ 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 ಸಾಕ್ಷಿಗಳು ಒಂದು ಭಾಗ. ಸೆಕೆಂಡ್ ಭಾಗ ಏನು ಅಂತ ಹೇಳಿ, ಒಂದು ಮನುಷ್ಯ ಸಾಕ್ಷಿಗಳು, ಮನುಷ್ಯರ ಕಣ್ಣಾರೆ ಕಂಡಿದ್ರೆ. ಇನ್ನೊಂದು ಈ ಡಿಜಿಟಲ್ ಸಾಕ್ಷಿಗಳು ಬರ್ತವೆ, ಅಥವಾ ಈ C C T V footage, C C T V ದೃಶ್ಯಾವಳಿಗಳು, ಅದು ಡಿ we are ಎಲ್ಲ ಕಲೆಕ್ಟ್ ಮಾಡಿರ್ತಾರಲ್ಲ ಅದು. ಇನ್ನೊಂದು ಕಡೆ ಮೊಬೈಲ್, ಯಾರಿಗೆ ಸಿ ಡಿ ಆರ್, ಯಾರಿಗೆ ಯಾರ್ಯಾರು ಕಾಲ್ ಮಾಡಿದರು, ಮೆಸೇಜ್ ಅನ್ನೋದು ಎಕ್ಸ್ಚೇಂಜ್ ಆಯಿತಾ, ವಾಟ್ಸಪ್ ಕಥೆ ಏನು, ಇನ್ಸ್ಟಾಗ್ರಾಮ್ ಕಥೆ ಏನು, ಸೋಷಿಯಲ್ ಮೀಡಿಯಾಗಳ ಕಥೆ ಏನು, ಆ ಸಾಕ್ಷಿಗಳು ಒಂದು ಕಡೆ ಬರ್ತವೆ. ಇನ್ನೊಂದು ಕಡೆ ಅಂತ ಬಂದಾಗ ಈ ಮರಣೋತ್ತರ ಪರೀಕ್ಷೆ ಅಂತ ಮಾಡ್ತಾರೆ. ಏನು ಕಾರಣದಿಂದಾಗಿ ಎಕ್ಸಾಕ್ಟಾಗಿ ಈ ವ್ಯಕ್ತಿ ಸತ್ತ ಅಂತ. ಕಪಾಳಕ್ಕೆ ಹೊಡೆದಾಗ ಆ ಏಟು ಬಿದ್ದು ಅದರ ತೀವ್ರತೆಗೆ ಸತ್ತೋಗ್ಬಿಟ್ನ, ಕಾಲಿಂದ ಮರ್ಮಾಂಗದ ಮೇಲೆ ಒದ್ದಾಗ ಇವನ ಪ್ರಾಣ ಹೋಯ್ತಾ, ತಲೆಗೆ ಮರದ ರಿಪೀಸ್ ಪಟ್ಟಿಯಿಂದ ಹೊಡೆದಾಗ ಅವನ ಪ್ರಾಣ ಹೋಯ್ತಾ, ತಗೊಂಡು ಹೋಗಿ ಅವನನ್ನು ಒಂದು ಲಾರಿ ಮೇಲೆ ಎಸ್ದಾಗ, ಟೆಂಪೋ ಮೇಲೆ ಎಸ್ದಾಗ ತಲೆ ಏಟು ಬಿದ್ದು ಬ್ಲೀಡ್ ಆಗಿ, ಇಂಟರ್ನಲ್ ಬ್ಲೀಡಿಂಗ್ ಆಗಿ, ಆಂತರಿಕ ರಕ್ತಸ್ರಾವವಾಗಿ ಈ ವ್ಯಕ್ತಿಯ ಪ್ರಾಣ ಹೋಯ್ತಾ. ಇದು ಲಿವರಲ್ಲಿ ಅಥವಾ ಯಕೃತ್ತುಗಳಲ್ಲಿ ಇದು ಒಂದು ಕಡೆ ಗೊತ್ತಾಗ್ಬಿಡುತ್ತೆ ನಮಗೆ. ಅದನ್ನು ಪರೀಕ್ಷೆ ಮಾಡಿದಾಗ ಏನು ಕಾರಣದಿಂದಾಗಿ ಒಂದು ಪ್ರಾಣ ಪಕ್ಷಿ ಹಾರಿ ಹೋಯಿತು ಅಂತ ಹೇಳಿ ಆ ಒಂದು ಮರಣೋತ್ತರ ಪರೀಕ್ಷೆ ಇರುತ್ತೆ. ಯಾವ ಥರ ಗಾಯಗಳು, ರಕ್ತ ಗಾಯ ಯಾವುದು, ಮೂಗಿ ಮೂಗೇಟುಗಳು ಯಾವುದು, ಅಥವಾ ಕರೆಂಟ್ ಶಾಕ್ ಅಂದರೆ ಯಾವುದು, ಇವನ ಕಣ್ಣು ಯಾಕೆ ಹೊರಟೋಯ್ತು, ಬದುಕಿದ್ದಾಗಲೇ ಇವನ ಕಣ್ಣು ಯಾಕೆ ಯಾಕೆ ಸಿಡಿದು ಹೋಯಿತು, ಇಂಥವೆಲ್ಲವೂ ಕೂಡ ಮರಣೋತ್ತರ ಪರೀಕ್ಷೆಯಲ್ಲಿ ಒಂದು ಕಡೆ ವರದಿ ಬಂದುಬಿಡ್ತವೆ. ಇದರ ಜೊತೆಗೆ forensic lab, F S L ಮತ್ತು ಸಿ ಎಫ್ ಎಸ್ ಎಲ್ ಈ ವರದಿಗಳ ವಿಶ್ಲೇಷಣೆಯ ವಿಸ್ತೃತ ಸ್ವರೂಪವೂ ಕೂಡ ಇದೇ ಚಾರ್ಜ್ ಶೀಟಲ್ಲಿ ದಾಖಲಾಗುತ್ತೆ. ಎಫ್ ಎಸ್ ಎಲ್, ಇವನ್ ಫಿಂಗರ್ ಪ್ರಿಂಟಾ, ಇವನ್ ಕೂದಲು ಬಿದ್ದಿತ್ತಾ ಅಲ್ಲಿ, ಅದಕ್ಕೊಂದು ಟೆಸ್ಟ್ ಮಾಡ್ತಾರದು. ಇದು ದರ್ಶನ್ ಕೂದಲು ಯಾವುದು, pavitra gowda ಇದ್ದಿದ್ದಕ್ಕೆ ಅಲ್ಲಿ ಸಾಕ್ಷ್ಯ, pavitra gowda ಕೂದಲೇನೋ ಸಿಕ್ಕಿತ್ತಾ ಅಲ್ಲಿ, ಜೊತೆಗೆ renukaswamy ರಕ್ತ ಇವರ ಬಟ್ಟೆಗಳ ಮೇಲೆ ಸಿಕ್ಕಿದಾಗ ಲುಮಿನಲ್ ಟೆಸ್ಟ್ ಅಂತ ಮಾಡಿದ್ರಲ್ಲ, ದರ್ಶನದೇನೋ ಜೀನ್ಸ್ ಪ್ಯಾಂಟ್ ಮೇಲೆ ಇತ್ತು ಅಂತೇಳಿ ಜೀನ್ಸ್ ಪ್ಯಾಂಟ್ ಹಾಳು ಮಾಡಿರಲಿಲ್ಲ, ಅದನ್ನು ಒಗೆದು ಹಾಕಿದ್ದು ಅಷ್ಟೇ ಅಂಥೇಳಿ ಲುಮಿನಲ್ ಟೆಸ್ಟ್ ಮಾಡಿದಾಗ renukaswamy ಯ ರಕ್ತದಲ್ಲಿ ಇದ್ದಿರಬಹುದಾದ ಹಿಮೋಗ್ಲೋಬಿನ್ ಅಂಶ ದರ್ಶನ್ ಬಟ್ಟೆ ಮೇಲೆ ಪತ್ತೆಯಾಗಿತ್ತು ಅಂತ ಒಂದು ಗೊತ್ತಾಗುತ್ತೆ. ಆ ಲುಮಿನಲ್ ಲಿಕ್ವಿಡನ್ನು ಒಂದು ಬಟ್ಟೆ ಮೇಲೆ ಹಾಕ್ಬಿಡ್ತಾರೆ. ಎಲ್ಲಿ ಆ ಒಂದು ಹಿಮೋಗ್ಲೋಬಿನ್ ಅಂಶ ಇರುತ್ತೋ ಆ ಬಣ್ಣ ಹೊಡೆದಾಗ ಅಲ್ಲಿ ಮಾತ್ರ ಅದು ಒಂಥರ ಕಾಣಕ್ಕೆ ಶುರುವಾಗುತ್ತೆ. ಇಲ್ಲಿ ಇದನ್ನು ನಾನು ಹಿಮೋಗ್ಲೋಬಿನ್ ಅಂತ ಹೇಳುತ್ತದು, ಅಂದರೆ ಕಾಣಿಸುತ್ತೆ ನಿಮಗೆ ಅಂತ. ಸೊ ಅದನ್ನು ಬರೀತಾರೆ ಅಲ್ಲಿ. ಈಗ renukaswamy ರಕ್ತ ದರ್ಶನ್ ಬಟ್ಟೆ ಮೇಲೆ ಯಾಕಪ್ಪ ಬಂತು ಅಂದಾಗ ಸಹಜ ಅಲ್ಲಿ ಪ್ರೂವ್ ಮಾಡಲಿಕ್ಕೆ ಆ ಸ್ಪಾಟಲ್ಲಿ ಆ ವ್ಯಕ್ತಿ ಅಲ್ಲಿದ್ದರು ಅಂತ. ಅವನು ಕೆಲ ಎಷ್ಟೋ ಅಂಶಗಳಲ್ಲಿ ನಾನು ಸ್ಪಾಟಲ್ಲಿ ಇರಲಿಲ್ಲ ಎನ್ನುವುದರಿಂದಲೇ ವಾದ ಶುರುವಾಗುತ್ತೆ. ನಾನೊಬ್ಬ ಇನ್ನೋಸೆಂಟ್ ಅಂತ ಒಂದು ವಾದ ಶುರುವಾಗುತ್ತೆ, ನಾನು ಮುಗ್ಧ ಇದರಲ್ಲಿ ಅಂತ. ಹೌದಪ್ಪ, ನೀನು ಎಷ್ಟು ಮುಗ್ಧ ಹೇಳ್ತೀವಿ ಬಾ ಇಲ್ಲಿ ಕೂತ್ಕೊ ಅಂದ್ಬಿಟ್ಟು ಅವ ಕತೆ ಹೇಳ್ತಾರೆ. ಇದು ಈ ರಿಪೋರ್ಟಿಂಗ್ ಆಯಿತು, ನಿನ್ನ ಕೂದಲಲ್ಲಿ ಬಿದ್ದಿತ್ತು. ಯಾಕೆಂದರೆ ನಿಮಗೆ ಗೊತ್ತಿರಲಿ, ಇದೇ ಅನ್ನಪೂರ್ಣೇಶ್ವರಿ ಪೊಲೀಸ್ ಠಾಣೆಯಲ್ಲಿ ವಿಗ್ ತೆಗೆಸಿ ಕೂದಲಿನ ಸ್ಯಾಂಪಲ್ನ ಕಲೆಕ್ಟ್ ಮಾಡಿದರು ಪೊಲೀಸರು. ಅದೊಂದು ಕಡೆ ಸ್ಯಾಂಪಲ್ ಇರುತ್ತೆ, ಸೀನ್ ಆಫ್ the crime ಅಥವಾ ಕ್ರೈಮ್ ಸೀನ್ ಅಲ್ಲಿ ಬಂದಾಗ ಅಲ್ಲಿ ಯಾರ್ಯಾರು ಕೂದಲು ಬಿದ್ದಿತ್ತೋ, ಅವ್ರದ್ದೇನಾದ್ರು ಬಟ್ಟೆ ಏನಾದರೂ ಸಿಕ್ಕಿತ್ತೋ ಸ್ಯಾಂಪಲ್ಗಳು. renukaswamy ಯಾರನ್ನ ಹಿಡ್ಕೊಂಡ್ಬಿಟ್ಟಿರ್ತಾನೆ, ಕಾಲಿಗೆ ಬಿದ್ದುಬಿಡ್ತಾನೆ, ಯಾರಿಗೋ ಯಾರಿಗೋ ಕಾಲಿಗೆ ಬಿದ್ದುಬಿಡ್ತಾನೆ ಅವನು, ಬಿಟ್ಬಿಡಿ ಅಣ್ಣ, ನಾನು ಬಿಟ್ಬಿಡಿ, ತಪ್ಪಾಯಿತು ನಾನು ಅಂತ ಹೇಳಿ ಅವನಿಗೆ ಹೊಡೆದಾಗ ಅವನ ಬೆವರು, ಅವನ ಸಲೈವಾನೋ, ಅವನ ರಕ್ತವೋ ಎರಚಾಡಿರುತ್ತೆ, ಯಾರ್ದೋ ಮೈ ಮೇಲೆ ಬಿದ್ದಿರುತ್ತೆ. ಆ ತೀವ್ರತೆಯಲ್ಲಿ ಅದು ಅರ್ಥ ಆಗಲ್ಲ. ಒಬ್ಬೊಬ್ಬರನ್ನು ಕೂರಿಸ್ಕೊಂಡು ಬಂದು ಚೆಕ್ ಮಾಡಿದಾಗ ಅನೇಕ ಅಂಶಗಳು ಗೊತ್ತಾಗ್ತವಲ್ಲ, ಆ ಎಲ್ಲ ವರದಿಗಳನ್ನು ಕೂಡ ಕಲೆಕ್ಟ್ ಮಾಡಿಕೊಂಡು ಆ ವರದಿ ವಿಶ್ಲೇಷಣೆಯ ಸಮೇತವಾಗಿ ಚಾರ್ಜ್ ಶೀಟಲ್ಲಿ ಮೆನ್ಷನ್ ಮಾಡ್ತಾರೆ. ಈ ರೀತಿಯಾಗಿ ಐದು ವಿಭಾಗದಲ್ಲಿ ಈ ಚಾರ್ಜ್ ಶೀಟ್ ವಿಂಗಡಣೆ ಆಗಿರುತ್ತೆ.